ಸರ್ಕಾರಿ ಕಾಮಗಾರಿಯ ನೆಪದಲ್ಲಿ ಕುಮಟಾದಿಂದ ಅಂಕೋಲಾಕ್ಕೆ ಮರಳು ಸಾಗಾಣಿಕೆ ಜೋರಾಗಿದ್ದು, ಈ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಅಂಕೋಲಾ ತಾಲೂಕು ದಂಡಾಧಿಕಾರಿಗಳ ಕಾರ್ಯಾಲಯದ ಮೇಲ್ಮಹಡಿ ಮತ್ತು ಪಕ್ಕದಲ್ಲೇ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಿಸಿದ ಇನ್ನೊಂದು ದೊಡ್ಡ ಕಟ್ಟಡ ನಿರ್ಮಾಣ ಕಾಮಗಾರಿ ಪ್ರಗತಿಯಲ್ಲಿದ್ದು, ಇವೆರಡು ಕಾಮಗಾರಿಗಳ ಗುತ್ತಿಗೆ ಪಡೆದ ಗುತ್ತಿಗೆದಾರನ ಕಡೆಯವರು ಬೇಕಾಬಿಟ್ಟಿ ಮರಳು ಸಾಗಾಣಿಕೆ ಮಾಡುವ ಮೂಲಕ ಹೆಚ್ಚಿನ ಪ್ರಮಾಣದಲ್ಲಿ ಮರಳು ಸಂಗ್ರಹ ಮಾಡುತ್ತಿರುವ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಬಂದರೂ ನಿರ್ಲಕ್ಷ್ಯ ವಹಿಸಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಸಾರ್ವಜನಿಕರ ದೂರಿನ ಮೇರೆಗೆ ಕೊನೆಗೂ ಹಿರಿಯ ಭೂವಿಜ್ಞಾನಿ ಆಶಾ ಎಂಎಸ್ ಮತ್ತು ಭೂವಿಜ್ಞಾನಿ ಮಂಜುನಾಥ್ ದೇವಾಡಿಗ ಅವರು ಅಂಕೋಲಾಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿದರು. ಸರ್ಕಾರಿ ಕಾಮಗಾರಿ ಹೆಸರಿನಲ್ಲಿ ಸರಿಯಾದ ಪರವಾನಗಿ ಇಲ್ಲದೆ ಹೆಚ್ಚಿನ ಪ್ರಮಾಣದ ಮರಳು ಸಂಗ್ರಹ ಮಾಡುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬಂದ ಹಿನ್ನೆಲೆಯಲ್ಲಿ ಮರಳು ಸಂಗ್ರಹ ಪ್ರಮಾಣ, ಸಾಗಾಟ ಪರವಾನಗಿ ಮತ್ತಿತರ ದಾಖಲಾತಿ ನೀಡುವಂತೆ ಗುತ್ತಿಗೆದಾರರ ಕಡೆಯವರಿಗೆ ಕೇಳಿ ಸದ್ಯ ಕಾಮಗಾರಿ ಸ್ಥಗಿತಗೊಳಿಸುವಂತೆ ಸೂಚಿಸಿದರು. ಲೋಕೋಪಯೋಗಿ ಇಲಾಖೆ ವತಿಯಿಂದ ಐವತ್ತೊಂದು ಟನ್ ಮರಳು ಪಡೆಯಲಾಗಿದ್ದು, ಉಳಿದ ಮರಳನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿಯೇ ಕುಮಟಾದಲ್ಲಿ ದಾಸ್ತಾನು ಮಾಡಿಕೊಂಡಿದ್ದೆವು ಎಂಬ ಹಾರಿಕೆ ಉತ್ತರ ನೀಡಲು ಮುಂದಾದ ಗುತ್ತಿಗೆದಾರನ ಕಡೆಯವರ ಮಾತು ಕೇಳದ ಮಹಿಳಾ ಅಧಿಕಾರಿ, ಬಡವರಿಗೊಂದು ನಿಮಗೊಂದು ಕಾನೂನಿಲ್ಲ, ದಾಖಲಾತಿ ಇಲ್ಲದಿದ್ದರೆ ದಂಡ ವಸೂಲಿ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಈ ವೇಳೆ ಗುತ್ತಿಗೆದಾರನ ಕಡೆಯವರು, ನಾವು ರಾಜಧನ ಕಟ್ಟುತ್ತೇವೆ, ಎಲ್ಲವೂ ಕಾನೂನೇ ಆದರೆ ಕಾಮಗಾರಿ ನಿರ್ವಹಿಸುವುದು ಹೇಗೆ ಎಂದು ಸ್ವಲ್ಪ ಏರು ಧ್ವನಿಯಲ್ಲಿ ಹೇಳಿದಾಗ ಅದಕ್ಕೆ ಜಗ್ಗದ ಅಧಿಕಾರಿ, ನನಗೂ ಹಳೆಯ ಮರಳು ಯಾವುದು ಹೊಸದು ಯಾವುದು ಗೊತ್ತಿದೆ, ಒಂದೊಮ್ಮೆ ನಿಮ್ಮ ಬಳಿ ದಾಸ್ತಾನು ಇದ್ದರೂ ಇದರ ಸಾಗಾಟಕ್ಕೆ ಅನುಮತಿ ನೀಡಿದವರು ಯಾರು, ಇಲ್ಲಿರುವ ಕೆಂಪು ಕಲ್ಲು, ಜಲ್ಲಿ ಮತ್ತಿತರ ಸಾಮಗ್ರಿ ಸಂಗ್ರಹದ ಬಗ್ಗೆಯೂ ದಾಖಲಾತಿ ಕೊಡಿ ಎಂದಾಗ ಗುತ್ತಿಗೆದಾರನ ಕಡೆಯವರು ಸರಿಯಾಗಿ ಉತ್ತರಿಸಲಾಗದೆ ಮುಖ ಸಪ್ಪೆ ಮಾಡಿದರು. ಗುತ್ತಿಗೆದಾರರ ಕಡೆಯವರು ಹಳೆಯ ಮರಳನ್ನು ತಂದು ಸಂಗ್ರಹ ಮಾಡಲಾಗುತ್ತಿದೆ ಎಂದು ಸಮಜಾಯಿಷಿ ನೀಡುತ್ತಿದ್ದರಾದರೂ ಹೀಗೆ ಮರಳು ಸ್ಥಳಕ್ಕೆ ಸಾಗಿಸಲು ಯಾವುದೇ ರೀತಿಯ ಅನುಮತಿ ಪಡೆದಿರುವುದಿಲ್ಲ ಎಂದು ಅಧಿಕಾರಿಗಳು ತಿಳಿಸಿದರು. ಇದೀಗ ಯಾವುದೇ ಕಾಮಗಾರಿಗೆ ಮರಳು ಪಡೆಯಲು ಅವಕಾಶ ಇಲ್ಲ. ಇಲಾಖೆ ಜಪ್ತಿ ಮಾಡಿರುವ ಅಕ್ರಮ ಸಾಗಾಟದ ಮರಳನ್ನು ಮಾತ್ರ ಲೋಕೋಪಯೋಗಿ ಇಲಾಖೆ ಮೂಲಕ ಕಾಮಗಾರಿಗೆ ನೀಡಲು ಅವಕಾಶ ಇದೆ ಎಂದು ತಿಳಿಸಿದ ಭೂವಿಜ್ಞಾನಿ ಅವರು, ತಹಶೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ಮತ್ತು ಲೋಕೋಪಯೋಗಿ ವಸತಿ ಗೃಹ ಕಾಮಗಾರಿ ಸ್ಥಳದಲ್ಲಿ ಮರಳು ಸಂಗ್ರಹ ಮಾಡಿರುವ ಕುರಿತು ಸೂಕ್ತ ದಾಖಲಾತಿಗಳನ್ನು ಸಲ್ಲಿಸುವಂತೆ ಗುತ್ತಿಗೆದಾರರಿಗೆ ನೋಟಿಸ್ ಜಾರಿ ಮಾಡಿದರು.
ಒನ್ ಟೈಮ್ ರಾಯಲ್ಟಿ ಪೇ ಮಾಡ್ತೀರಾ?
ಅದರಲ್ಲಿ ರಾಯಲ್ಟಿ ಕಟ್ಟಾಗ್ತದೆ, ಗೊತ್ತಾಯ್ತಲ್ಲ?
ಎಷ್ಟು ರಾಯಲ್ಟಿ ಕಟ್ ಮಾಡ್ತೀರಾ ಒನ್ ಒನ್ ಟೈಮ್?
ನಮ್ಮ ಬಿಲ್ಲಲ್ಲಿ ಏನು ಏನು ಕ್ವಾಲಿಟಿ ಕ್ವಾಂಟಿಟಿ ಕಟ್ಟಾಗಬೇಕು ಅದು ಕಟ್ಟಾಗ್ತದೆ.
ಅದೇ ಎಷ್ಟು?
ಎಷ್ಟು ಅಂತ ಹೇಳಿದ್ರೆ ಎಷ್ಟೋ ಪರ್ಸೆಂಟ್ ಇದೆ, ಆ ಪರ್ಸೆಂಟ್ ಕಟ್ಟಾಗ್ತದೆ.
ಪರ್ಸೆಂಟೇಜು?
ನಮ್ದೇನು ಯಾವುದು ಇದು ಮಾಡೋದಿಲ್ಲ. ರಾಯಲ್ ನಾವಿಲ್ಲಿ ಬಿಲ್ ಕೊಟ್ಟರೆ ಕಟ್ಟಾಗೋದಿಲ್ಲ, ಬಿಲ್ ಕೊಡಲಿಲ್ಲ ಅಂದರೆ ಜಲ್ಲಿದು ಕಟ್ಟಾಗ್ತದೆ, ಲ್ಯಾಟ್ರೈಟಿದು ಕಟ್ಟಾಗ್ತದೆ, ಸ್ಯಾಂಡಿಂದು ಕಟ್ಟಾಗ್ತದೆ.
ಆಯ್ತು, ನಿಮ್ದು ಕೊಡಿ ಲೆಕ್ಕ.
ಬಳಿಕ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಹತ್ತಾರು ಲೋಡು ಗಟ್ಟಲೆ ಮರಳು ಸಂಗ್ರಹ ಮಾಡಿರುವ ಕುರಿತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ತಹಶೀಲ್ದಾರ್ ಅನಂತಶಂಕರ್ ಅವರಿಂದ ವಿವರಣೆ ಪಡೆದರು. ಲೋಕೋಪಯೋಗಿ ಇಲಾಖೆ ಅಡಿಯಲ್ಲಿ ಮೇಲ್ಮಹಡಿ ಕಾಮಗಾರಿ ನಡೆಯುತ್ತಿದೆ, ಯಾವ ಉದ್ದೇಶಕ್ಕಾಗಿ ಕಾಮಗಾರಿ ನಡೆಯುತ್ತಿದೆ ಎನ್ನುವುದು ಸಹ ಇತ್ತೀಚೆಗೆ ಅಧಿಕಾರ ಸ್ವೀಕರಿಸಿದ ತಮಗೆ ಮಾಹಿತಿ ಇಲ್ಲ, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ಬಳಿ ಮಾಹಿತಿ ಪಡೆದುಕೊಳ್ಳುತ್ತೇನೆ ಎಂದರು.
ಅವ್ರಿಗೆ ಕೊಡ್ತೇವೆ ಕೊಡ್ತೇವೆ. ಅದು ಏನಾಗಿದೆ ಅಂತಂದ್ರೆ, ನಿಮ್ದೇ ಆವರಣ ಆದ್ರೂ ನಿಮ್ದು ತಪ್ಪಾಗಿದೆ ಇಲ್ಲಿ. ಯಾಕೆ ಅಂತಂದ್ರೆ ಸ್ಯಾಂಡನ್ನು ಅಷ್ಟೊಂದು ಹಾಕುವಾಗಿಲ್ಲ ಸರ್ ಎಲ್ಲೊಂದು. ಯಾಕೆ ಅಂತಂದ್ರೆ ಈಗ ಸ್ಯಾಂಡ್ ಸಿಗ್ತಾ ಇಲ್ಲ, ಇದು ಪರ್ಮಿಟು ಇಲ್ಲ. ಈಗ ಪರ್ಮಿಟು ಕೂಡ ನಾವು ಕೊಡ್ತಾ ಇಲ್ಲ. N G T P order ಮತ್ತೆ ಸುಪ್ರೀಂ ಕೋರ್ಟ್ ಆರ್ಡರ್ ಇಂದ ನಮ್ದು ಸ್ಟಾಪ್ ಆಗಿದೆ ಎಲ್ಲ ಕಡೆನೂ. ಏನೇನೋ ಕೂಡ ಮೀಟಿಂಗ್ ಅಲ್ಲಿ ಡಿಸ್ಕಷನ್ ಆಗಿದೆ. ಅದೇ ನಾವು ಕೊಡಲಿಕ್ಕೆ ಬರಲ್ಲ ಅಂತ ಹೇಳ್ತಾ ಇದೀವಿ ನಾವು. ಅಂತದ್ರಲ್ಲೂ ಅದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಎಲ್ಲರೂ, ಪರ್ಮಿಟ್ ಕೊಡಿ, ಪರ್ಮಿಟ್ ಕೊಡಿ ಅಂತ ಹೇಳಿ. ನಮ್ಗೆ ಯು ಎಂ ಜಿ ಇಂದ ಹಾಕ್ತಾ ಇಲ್ಲ.
ಕೊಟ್ಟಿರೋದು ಪಿ ಡಬ್ಲ್ಯೂ ಡಿ ಅವರು.
ಹ್ಮ್ ಹ್ಮ್ ಅದು ಆವರಣ, ತಾಲೂಕು ಆವರಣ ಬಂದಿದೆಯಲ್ಲ, ಅದು ಎದ್ದು ಕಾಣುತ್ತೆ ಎಲ್ಲರಿಗೂ. ಅದು ಯಾರೇ ಕೊಟ್ಟಿರ್ಲಿ, ಏನೇ ಮಾಡಿರ್ಲಿ, ನಾವು ನಾವೇ ಜವಾಬ್ದಾರಿ ಆಗ್ತೀವಿ. ಈಗ ನನ್ನ ನನ್ನ ಪ್ರಿಮಿಸಸ್ ಅಲ್ಲಿ ಇದ್ರೂ ನಾನೇ ಜವಾಬ್ದಾರಿ ಅದಕ್ಕೆ. ಯಾರು ಕೊಟ್ಟಿದ್ರು ಅವ್ರಿಗೆ ಗೊತ್ತಿರಲ್ಲ.
ಈಗ ಮ್ಯಾಲ್ ಕಟ್ಟಿರೋದು ಪಿ ಡಬ್ಲ್ಯೂ ಡಿ ಅವರು ಕಟ್ಸ್ತಾ ಇರೋದು.
ಹ್ಮ್.
ಆವರಣ ನಮ್ಮದೇ ಇರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಈಗ ಅವರು ಯಾವ ರೀತಿ ಅವ್ರಿಗೆ ಮರಳನ್ನ ಆ, ತಗೋಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೋ ಅವ್ರನ್ನ ಕೇಳಬೇಕು.
ಕೆಲ ಅಧಿಕಾರಿಗಳು ತಾವು ಇತ್ತೀಚೆಗಷ್ಟೇ ಇಲ್ಲಿ ವರ್ಗವಾಗಿ ಬಂದಿರುವುದು ಎಂದು ಜವಾಬ್ದಾರಿಯಿಂದ ನುಣುಚಿಕೊಳ್ಳಲು ಮುಂದಾಗುತ್ತಿರುವುದು ಆಡಳಿತ ವ್ಯವಸ್ಥೆಗೆ ಶೋಭೆ ತರುವಂತದ್ದಲ್ಲ. ಸರ್ಕಾರಿ ಕಚೇರಿ ಆವರಣ ಮತ್ತು ಪ್ರಭಾವಿ ಗುತ್ತಿಗೆದಾರ ಎಂದು ಗೊತ್ತಿದ್ದು ಸ್ಥಳ ಪರಿಶೀಲಿಸಿ ಕಾನೂನು ಕ್ರಮ ಕೈಗೊಂಡ ಅಧಿಕಾರಿ ನಡೆಯ ಬಗ್ಗೆ ವಕೀಲ ಉಮೇಶ್ ನಾಯ್ಕ್ ಮತ್ತಿತರರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ವ್ಯವಹಾರಗಳು ನಡೀತಿರ್ಬೋದು ಅಂತ ಹೇಳಿ ತಮ್ಮ ಗಮನಕ್ಕೆ ಬಂದಿದ್ವಿ ಏನೋ ನನ್ಗೆ ಗೊತ್ತಿಲ್ಲ, ಹೌದಲ್ವಾ? ಹಾ, ಆದ್ರೂ ಸುಮ್ಮನೆ ಕೂತ್ಕೊಂಡಾರೆ ಅಧಿಕಾರಿಗಳಂದ್ರೆ ಯಾವ ಲೆಕ್ಕದಲ್ಲಿ ತುಂಬ ಕೂತ್ಕೊಂಡಾರೋ, ಯಾವ ನೋಡ್ಕೊಂಡೆ ಸುಮ್ಮನೆ ಕೂತ್ಕೊಂಡಾರೋ, ಅಥವಾ ಯಾವ ಲಾಬಿ ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡಾರೋ ಅನ್ನೋದು ಗೊತ್ತಾಗುದಿಲ್ಲ ಮೇಡಮ್. ಅಲ್ಲ ಮೇಡಮ್, thanks madam, ಭಾಳ ಖುಷಿ ಆಯ್ತು ತಮ್ಗೆ ಬಂದು ಹೀಗೆ ಒಬ್ಬ ಮಹಿಳೆಯಾಗಿ ಇದನ್ನ ತಡೆಗಟ್ಟರಲ್ಲ, ನನಗೆ ಭಾಳ ಖುಷಿ ಅನಿಸ್ತು ನನಗೆ. ಇರ್ಬೋದು ಆದ್ರೂ.
ಬಡವರಿಗೆ ಲಭ್ಯವಾಗದ ಮರಳನ್ನು ಸುಪ್ರೀಂ ತೀರ್ಪು ವಿಧಿಸಿ ಅಕ್ರಮವಾಗಿ ದಾಸ್ತಾನು ಸಾಗಾಟ ಮಾಡುವವರು ಯಾರೇ ಇದ್ದರೂ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಸಾಮಾಜಿಕ ಕಾರ್ಯಕರ್ತರೋರ್ವರು ಆಗ್ರಹಿಸಿ, ಬಡವರಿಗೊಂದು ನ್ಯಾಯ, ಉಳ್ಳವರಿಗೆ ಒಂದು ನ್ಯಾಯ ಆಗದಿರಲೆಂದು ನೇರವಾಗಿ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಆ, ಮರಳು ಇದು ಬಡವ್ರಿಗೆ ಮತ್ತು ನಮ್ಮಂಥವ್ರಿಗೆ ಯಾರು ಚಿಕ್ಕ ಪುಟ್ಟ ವ್ಯಕ್ತಿಗಳಿಗೆ ಮನೆ ಕಟ್ಟಲಿಕ್ಕೆ ಸಿಗೋದಿಲ್ಲ. But N G T two thousand one two thousand two ಅಲ್ಲಿ ಅದನ್ನು ಇದು ಮಾಡಿದೆ. ಸರ್ಕಾರದಲ್ಲಿ ಇಷ್ಟೊಂದು ಫುಲ್ ಡಂಪ್ ಮಾಡಿಟ್ಟಿದ್ದಾರೆ ಇಲ್ಲಿ ತಹಸೀಲ್ದಾರ್ ಆಫೀಸ್ ಅಂಕೋಲಾದಲ್ಲಿ. ಅದು ಹೇಗೆ ಸಾಧ್ಯ ಅಂತ, ಅದು ಮತ್ತು ಇದರ ಆಜ್ಞೆ ವಿರುದ್ಧವಾಗಿ ಅದನ್ನು ಹೇಗೆ ಅದನ್ನೆಲ್ಲ ಸಾಗಣೆ ಮಾಡ್ತಾಯಿದ್ದಾರೆ. ಅದು ಮಾಡಿದ್ದೆ ಕ್ರಿಮಿನಲ್ ಆ್ಯಕ್ಟು. ಮಾಡಿದ ಆಫೀಸರ್ಸು ಮತ್ತು ತಂದವ್ರನ್ನ ಇಬ್ಬರನ್ನೂ ಒಳಗೆ ಹಾಕ್ಬೇಕು ಆ್ಯಕ್ಚುಲಿ. ಯಾಕಂದ್ರೆ ಬಡವ್ರಿಗೆ ಲಾಭ, ನಾವು ಟ್ಯಾಕ್ಸ್ ಎಲ್ಲ ಕಟ್ತೀವಿ, ಎಲ್ಲ ಇದು ಮಾಡ್ತೀವಿ, ನಮ್ಗೆ ಲಾಭ ಇಲ್ಲದೆ ಇವರು ಇವರು ಫಂಡು ಅದು ಇದು ತಿನ್ನಲಿಕ್ಕೆ ಏನೇನೋ ಇದು ಮಾಡ್ತಾರೆ. ಇದರಲ್ಲೇ ಗೊತ್ತಾಗ್ತದೆ ನೋಡಿ, ಏನೋ ಭ್ರಷ್ಟಾಚಾರನೂ ಇರಬೇಕು. ಯಾಕಂದರೆ ದುಡ್ಡುಗೋಸ್ಕರ ಅವ್ರು ಓವರ್ ಪವರ್ ಮಾಡಿ ಇಷ್ಟೆಲ್ಲ ಕೂಡಿಟ್ಟಿದ್ದಾರೆ ಮರಳನ್ನ. ಇದರಲ್ಲಿ ಏನೋ ಬೇರೆ ಥರ ಅನಿಸ್ತದೆ ನನಗೆ.
ತಾಲೂಕು ಆಡಳಿತವು ತನ್ನ ಕಟ್ಟಡದ ಮೇಲ್ಮಹಡಿಯಲ್ಲಿ ಯಾವ ಕಾಮಗಾರಿ ನಡೆಯುತ್ತಿದೆ ಎಂದು ಅರಿತುಕೊಳ್ಳದಷ್ಟು ನಿರ್ಲಕ್ಷ್ಯವೇ ಮತ್ತು ತನ್ನ ಆವರಣದಲ್ಲಿ ಸಾರ್ವಜನಿಕರ ಓಡಾಟಕ್ಕೂ ಅಪಾಯ ಆಗುವ ರೀತಿ ಬೇಕಾಬಿಟ್ಟಿ ಕಟ್ಟಡ ಸಾಮಗ್ರಿ ಇಟ್ಟಿರುವುದಲ್ಲದೆ ರಾತ್ರಿ ವೇಳೆ ಪ್ರವೇಶ ದ್ವಾರ ತೆರೆದು ಹತ್ತಾರು ಲೋಡ್ ಮರಳು ಸಂಗ್ರಹಿಸುತ್ತಿದ್ದರೂ ಜಾಣ ಕುರುಡುತನ ನೀತಿ ಅನುಸರಿಸುತ್ತಿದೆಯೇ ಅಥವಾ ಯಾವುದಾದರೂ ಆಮಿಷ ಒತ್ತಡಕ್ಕೆ ಒಳಗಾಗಿದೆಯೇ ಎಂಬ ಪ್ರಶ್ನೆ ಮೂಡುವಂತಾಗಿದೆ. Canara plus news, Ankola.